ಹ್ಞೂ ಸಪ್ಪ ಸಾಕಾಯ್ತು. ಇಷ್ಟೊತ್ತಾಯ್ತು ಇನ್ನೂ ಬರಲಿಲ್ಲ. ಇವತ್ತು ಬರಲಿ ನನ್ನ ಮಗ, ಹೇಳ್ತೀನಿ ಮಾಡಿಸ್ತೀನಿ. ಕಾಲೇಜ್ಗೆ ಹೋಗೋಣ, ಎಲ್ಲೋಗೋಳು ಇವಳು? ಇಷ್ಟೊತ್ತನಕ ಇರ್ತದೆ ಕಾಲೇಜ್ಗಳು? ನಮಗೆ ಆಟ ಕಟ್ಟಕ್ಕ ನಿಂತವಳೆ. ಬರಲಿ ಇವನು, ಹೇಳ್ತೀನಿ. ಹೆಂಗೋ ನನ್ನ ಮಗ ಈಗ ಬರ್ತಾನೆ, ಅಚ್ಚುಕಟ್ಟಾಗಿ ಉಣಕ್ಕಿಕ್ತೀನಿ, ಹೇಳ್ತೀನಿ ಅವಳೇನು ಮಾಡಿರಲಿಲ್ಲ, ನಾನೇ ಕಷ್ಟಪಟ್ಟೆಲ್ಲ ಮಾಡೀನಿ ನೋಡ್ಲಾ ಹೆಂಗದೆ ಅಂತ. ಅವಾಗ ನನ್ನ ಮಗನಿಗೆ ಸರಿಯಾಗಿ ಬುದ್ಧಿ ಬರ್ತದೆ, ಯಾಂಡ್ರನ್ ಸರಿಯಾಗಿ ತರಾಟೆ ತಗತ್ತಾನೆ.
ಓಹೋ ಹೋ ಜಾಂದುಕಮ್ಮ, ಏನು ಆರಾಮ್ಗೆ ಕುತ್ಕೊಬಿಟ್ಟಿದ್ದೀರಾ? ನಿಮ್ದಕ್ಕೆ ಒಳ್ಳೆ ಕೆಲಸ ಬಿಡಿ. ಮನೆಯಾಗೆ ಸೊಸೆ ಎಲ್ಲ ಮಾಡ್ಕೋತಾಳೆ, ಆರಾಮ್ಗೆ ಕುತ್ಕೊಂಡು ಟಿವಿಗೆ ನೋಡ್ತೀರಾ. ಯಾಕೆ ಈಚೆಗೆ ಬಂದಿಲ್ಲ?
ಏ ಬಾ ಸುಮ್ಕೆ, ನನಗೇನಾಗದೆ ಹುಷಾರಿಲ್ದಿರಾ?
ಅದೇ ಹೇಳಿ ಮತ್ತೆ, ನಿಮ್ದಗೆ ಏನ್ ಬರುತ್ತೆ?
ಏನಂದೆ?
ಅರೇ ನಿಮ್ದಗೆ ಯಾಕೆ ಹುಷಾರ್ ತಪ್ಪುತ್ತೆ, ಹುಷಾರಾಗಿ ಇರ್ತೀರಾ ಅಂದೆ. ಅತ್ತಂಗೆ ಏನ್ ಮಾಡ್ತಾ ಇದ್ರಿ? ಯಾರು ಇದ್ದಂಗೆ ಕಾಣಕ್ಕಿಲ್ಲ ಮನೆಯಾಗೆ.
ಏ ಬಾಸು ನೀನು ಬೂಬಮ್ಮ, ನಮ್ಮನೆಗೆ ಎಲ್ಲ ಅವಳು ತಿರ್ಗಕ್ಕೆ ಕಾಲೇಜನ್ನು ನೆಪ ಇಟ್ಕೊಂಡು ಹೋದ್ಲು. ಇವನು ಮುಟ್ಟಾಳ, ಅವಳನ್ನ ಕಾಲೇಜಿಗೆ ಕಲ್ಸ್ಕೊಂಡು ಆಫೀಸ್ಗೆ ಹೋಗೋನೆ, ಇನ್ನೂ ಬಂದಿಲ್ಲ. ಬತ್ತ ತಕ್ಕ ಬಾ ಕೂತ್ಕೋ. ಏನು ಬಂದ್ಬಿಟ್ಟಲ್ಲ ಮನೆಗಂಟ?
ಅರೆ ಜಾಂದುಕಮ್ಮ, ನಿಮ್ಗೆ ಸಮಾಚಾರ ಗೊತ್ತಿಲ್ಲ, ಅದಕ್ಕೆ ನೀವು ಈಚೆಗೆ ಬಂದಿಲ್ಲ, ಅದಕ್ಕೆ ನಾನು ಇಲ್ಲಿ ಗಂಟ ಬಂದೇನಿ.
ಏನು ಏನು ಇಸ್ಯಾ?
ಏ ಅದೇ ಅಂಗಡಿಗೆ ಕಿಟ್ಟಿ ಇದ್ನಲ್ಲ, ಕಿಟ್ಟಿದು ಅಂಗಡಿ
ಎರಡು ಒಂದೇಯ, ಏನು ಹೇಳು?
ಅವಂದುಗೆ ಎಲ್ಲಾರ್ಗೆ ಚೀಟಿ ಹಾಕಿಸ್ಕೋತಾ ಇದ್ನ, ಈಗ ಚೀಟಿಗೆ ದುಡ್ಡಿಗೆ ತಗೊಂಡು ಓಡಿ ಹೋಗ್ಬಿಟ್ಟಿದ್ದಾನೆ. ನಿಮ್ದಕ್ಕೆ ಚೀಟಿ ಹಾಕಿದ್ರೆ ಏನು ಹೋಯ್ತಾ ಹಂಗಾರೆ ದುಡ್ಡು?
ಏ ಸುಮ್ ಕುತ್ಕ, ನೀ ಬಾಯಿಗೆ ಇಟ್ಟಾಕ ಹಂಗ್ಯಾಕಂತ್ಯ? ನಾನೇನು ಚೀಟಿ ಹಾಕಿರ್ಲಿಲ್ಲ ಅವನ ಹತ್ರ. ಆ ಇದ್ಲು ಮನೆ ಪದ್ಮ, ಸರೋಜ, ಮೀನಾ ಅವ್ರುಗಳು ಹಾಕಿದ್ದು.
ಹಂಗಾರೆ ಹೋಲ್ಸೇಲ್ ಆಗಿ ಹಿಂದಿಗೆ ರೋಡ್ಗೆ ಬಾಯ್ ಬಾಯ್ ಗೋಯ್ ಬಡ್ಕೋತಾ ಇರ್ತಾರೆ ಬಿಡು. ಎಲ್ಲ ಅದಕ್ಕೆ ಚೀಟಿ ಹೊತ್ಕೊಂಡು ರಾತ್ರಿ ರಾತ್ರಿ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾನೆ. ಈಗ ಎಲ್ಲಾರು ಬಾಯ್ ಬಾಯ್ಗೆ ಬಡ್ಕೊಂಡು ಅವನ ಅಂಗಡಿ ಹತ್ರ ಬಂದಿದ್ದಾರೆ. ನಾನು ಇಷ್ಟ ಗಂಟ ಅಲ್ಲೇ ನಿಂತಿದ್ದೆ, ಅದಕ್ಕೆ ನೀನು ಈಚೆಗೆ ಕಾಣಲಿಲ್ಲಲ್ಲ, ಹೇಳೋಣ ಅಂತ ಬಂದೆ.
ಯವ್ವ ದೇವ್ರೇ ಒಳ್ಳೇದಾಯ್ತು. ಅವಾಗ ಆಗ್ತಿದ್ದೆ ಯಾವಾಗ ಒಂದ್ಕಿತ ದುಡ್ಡು ಕೊಡೋದು ಲೇಟ್ ಮಾಡಿದೆ, ಅದಕ್ಕೆ ಏನೇನೋ ಅಂದಿದ್ದ. ಅವಾಗ ಬಿಟ್ಟ ನಾವು ಶ್ವಾಸ ನೋಡ್ದ ಸರಿಯಾಗಿ ಮಾಡೋನೆ. ಎಲ್ಲರೂ ಏನು ಬಿದ್ದು ಬಿದ್ದು ಚೀಟಿ ಹಾಕೋರು, ಈಗ ಹೋಯ್ತು.
ಸದ್ಯ ನಮ್ದಕ್ಕೆ ಹಾಕ್ಬೇಕು ಅಂತಿದ್ದೆ, ಅಷ್ಟೊತ್ಕಡೆ ಹೀಗೆ ಆಗಿದ್ದು ಒಳ್ಳೇದಾಯ್ತು. ನಮ್ದಕ್ಕೆ ದುಡ್ಡಿಗೆ ಉಳಿತಪ್ಪ. ಅಂದಂಗೆ ಏನು ಅಡುಗೆ?
ಅಯ್ಯೋ ಸುಮ್ಕಿರು, ನುಗ್ಗೆಕಾಯಿ ತಂದಿದ್ದೆ, ಆಲೂಗಡ್ಡೆ ಬದನೆಕಾಯಿ ನುಗ್ಗೆಕಾಯಿ ಹಾಕಿ ಹುಳಿ ಮಾಡಿದ್ದೀನಿ. ಸಾಕಾಗೋಯ್ತು ಇಷ್ಟ ಗಂಟ ಮಾಡೋದಕ್ಕೆ.
ಯಾಕೆ ಜಾಂದುಕಮ್ಮ ನಿಮ್ದಕ್ಕೆ ಸೊಸೆಗೆ ಮಾಡಕ್ಕಿಲ್ಲ? ಓ ಕಾಲೇಜ್ಗೆ ಹೋಗ್ತಾರಲ್ಲ ಬಿಡಿ.
ಏ ಸುಮ್ ಕುತ್ಕೋ ಜಾ ಬೂಬಮ್ಮ ನೀನು. ಅಲ್ಲ ಕಾಲೇಜ್ಗೆ ಹೋಗ್ಬಿಟ್ರೆ ಮನೆ ಕೆಲಸ ಅವ್ರ ಹಬ್ಬದ ಮಾಡಾನೆ. ಅಲ್ಲ ಮನೇಲಿ ಮಾಡಿಬಿಟ್ಟು ಆಚೆಗೆ ಹೋಗ್ತಾರೆ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗೋರೆಯ. ಇವಳು ಕಾಲೇಜ್ಗೆ ಹೊಸಕೆಯ ನೋಡು, ಐದು ಗಂಟೆ ಹೊತ್ತಾಯ್ತು ಇನ್ನೂ ಮನೆಗೆ ಬಂದಿಲ್ಲ. ಬರಲಿ ಇವತ್ತು ಅವ್ನು ಮುರಳಿ ಮಾಡಿಸ್ತೀನಿ.
ಅಯ್ಯೋ ಅದು ಮುರಳಿ ಅಣ್ಣಗೆ ಹೇಳಿದ್ರೆ ಸುಮ್ಕೆ ಬಿಡ್ತಾರೆ.
ಸುಮ್ಗೆ ಬಿಡ್ದಿರೋದ್ರೆ ಎರಡು ಕೊಡ್ಲಿ ಬಿಡು.
ರೇ ಇದಕ್ಕೆ ಎಷ್ಟು ಕೆಟ್ಟಗೆ ಬುದ್ಧಿ ಇದೆ, ಒಂದು ಹೆಣ್ಣು ಮಗು ಇಲ್ಲ, ಆದರೂ ಕಂಡೋರ್ ಹೆಣ್ಮಕ್ಳಿಗೆ ಅಯ್ಯೋ ಅನ್ಸುತ್ತೆ.
ಬನ್ರಿ ಜಾಂದುಕಮ್ಮ, ಅಲ್ಲಿ ಹೋಗಿ ನೋಡೋಣ. ಚೆನ್ನಾಗಿ ಸೇರ್ಬಿಟ್ಟಿದ್ದಾರೆ, ಒಬ್ಬೊಬ್ರಿಗೆ ಒಂದೊಂದು ಕತೆ ಹೇಳ್ತಾರೆ.
ಏ ಹೋಗಿ ಕೆಲಸ ನೋಡು ಬೂಬಮ್ಮ, ನನಗೆ ಅಡುಗೆ ಮಾಡಿ ಸಾಕಾಗದೆ. ನಾನು ಅಲ್ಲಿ ಬಂದು ಬೇರೆಯವ್ರ ಕತೆ ಬೇರೆ ಏನು ಕೇಳ್ಕೊ ಕೂತ್ಕೊಳ್ಳಿ. ನೀನು ಹೋಗಿ ನೋಡೋಗಿ ನೋಡೋ.
ಅರೆ ಏ, ನಿಮ್ದಕ್ಕೆ ಇಲ್ಲಿ ಕುತ್ಕೊಂಡ್ರೆ ಹೆಂಗೆ? ಒಂದು ಸ್ವಲ್ಪ ಆಚೆಗೆ ಈಚೆಗೆ ತಿರ್ಗಾಡ್ತಾ ಇದ್ರೆ ಅಲ್ವಾ? ಬನ್ನಿ, ನಿಮ್ದಕ್ಕೆ ಫ್ರೆಂಡ್ ಸರೋಜಮ್ಮ ಎಲ್ಲ ಬರ್ತಾರೆ.
ಅಯ್ಯೋ, ಬಂದ್ರೆ ಅಲ್ಲಿ ಬರ್ತಾಳಲ್ಲ, ಹೋಗು ನೀನು.
ರಿಸ್ಕಿ ಇದಕ್ಕೆ ಕರ್ಕೊಂಡೋಗಿ ಹೋಗೋಣ ಅಂದರೆ ಬರ್ತಾ ಇಲ್ವಲ್ಲ, ಸುಮ್ಕೆ ಅವ್ರದ್ದು ಗಂಡ ಹೆಂಡತಿ ಮಧ್ಯೆ ಜಗಳ ಆಡಿಸುತ್ತೆ.
ಹಾಂ ಹಾಂ ಬಾ ಬಾ, ಇನ್ನೂ ಹೊತ್ತಾಯ್ತಾ ಬರಕ್ಕೆ ಮನೆಗೆ? ಸಾಲದ ಐದು ಗಂಟೆ ಈಗ ಬರ್ತಾ ಇದೆಯಲ್ಲ. ಇಷ್ಟೊತ್ತು ಬಂದರೆ ನಾನು ಒಟ್ಗುಣ್ಣದು ಯಾವಾಗ, ಮನೆ ಒಪ್ಪ ಮಾಡೋದು ಯಾವಾಗ? ಏನು ಕಾಲೇಜ್ಗೆ ಹೋಗಿದ್ದು? ಎಲ್ಗೋಗಿದ್ದೆ ನೀನು? ಕತೆ ಕಾಯಕ್ಕೆ ಹೋಗಿದ್ದ? ಅದು ಅತ್ತೆ, ಅದು ಕಾಲೇಜಲ್ಲಿ ಎಕ್ಸ್ಟ್ರಾ ಕ್ಲಾಸ್ ಇತ್ತು, ಹಂಗಾಗಿ ಎರಡು ಕ್ಲಾಸ್ ಇತ್ತು, ಲೇಟ್ ಆಗೋಯ್ತು. ನಾನು ಈಗೆಲ್ಲ ಕೆಲಸ ಮಾಡ್ಬಿಡ್ತೀನತ್ತೆ. ಹಾಂ ಹಾಂ ಬಂದವಳೆ ಮುಸ್ಸಂಜೆ ಹೊತ್ತಿಗೆ ಎಲ್ಲ ಕೆಲಸ ಮಾಡೋಳು. ನಾನು ಮಾಡಿದ್ಮೇಲೆ ನೀನೇನು ಮಾಡೋದು? ಬರಲಿ ಇರು. ಅಯ್ಯೋ, ನೀವ್ಯಾಕೆ ಮಾಡಿದ್ರಿ? ನಾನು ಬಂದು ಮಾಡ್ತೀನಲ್ಲ. ಏನು ಏನು ಪವಿ, ಏನು ಮಾತಾಡ್ತಾ ನಿಂತಿದ್ಯಾ? ಏನಮ್ಮ? ಓಹೋ, ಭೂವಮ್ಮ ಅವರು.
ಅರೆ ಮುರಳಿದಕ್ಕೆ ಅಣ್ಣ, ಅದು ಜಂದುಕಮ್ಮಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದೆ. ನಮ್ದಕ್ಕೆ ಚೊಕ್ರಿ ಅಳ್ತಾ ಇದೆ, ನಾನೇನು ಬರ್ತೀನಿ.
ಇದ್ಯಾಕೆ ಅಮ್ಮ ಮಾತಾಡ್ಸಕ್ಕೆ ಹಿಂಗೆ ಹೊಡಿತಾವಳೆ? ಅವಳು ಹೋಗೋದಂಗಿರ್ಲಿ, ಬಾರ್ಲಾ ಇಲ್ಲಿ, ಕೇಳೋ ಇಲ್ಲಿ ಉಳ್ಳಿ ನೆಂಡ್ರುವ. ಇಷ್ಟೊತ್ತಿಗೆ ಬಂದವಳಲ್ಲ ಬೆಳಗ್ಗೆ ಕಾಲೇಜ್ಗೆ ಹೋದವಳು, ಇಷ್ಟೊತ್ತನಕ ಕಾಲೇಜ್ ಇದ್ದತ್ತೇನೋ? ಅಲ್ಲ, ಮನೆ ಕೆಲಸ ಯಾರೋ ಮಾಡೋದು ಹಿಂಗೆ ಮಾಡಿದ್ರೆ ನಾನು ಮಾಡ್ಲೇನೋ? ಅಯ್ಯೋ ಅಮ್ಮ, ನೀನು ಯಾಕೆ ಮಾಡಕ್ಕೋಯ್ತೀಯ? ಅವಳು ಬಂದವಳಲ್ಲ, ಮಾಡ್ತಾಳೆ ಬಿಡು. ಮನೆ ಕೆಲಸ ಅಲ್ಲ, ಅವಳು ಇಷ್ಟು ತನಕ ಯಾಕೆ ಎಲ್ಲೋಗಿದ್ಲು ಕೇಳ ಅದನ್ನ ಅಂದರೆ ಅದು ಕ್ಲಾಸ್ ಎಕ್ಸ್ಟ್ರಾ. ಅಯ್ಯೋ ದೇವ್ರ. ಮಾವು, ಅವಳಿಗೆ ಎಕ್ಸ್ಟ್ರಾ ಕ್ಲಾಸ್ ಇತ್ತು ಅಂತ ನಿಮ್ಗೆ ಹೇಳೋದು ಮರ್ತ್ಬಿಟ್ಲಂತೆ. ಬೆಳಿಗ್ಗೆ ಹೋಗಾಗಲೇ ನನಗೆ ಹೇಳಿದ್ಲು. ನಾನು ಸರಿ ಆಯಿತು ನಿಧಾನಕ್ಕೆ ಬಾ ಅಂತ ಹೇಳಿದ್ದೆ. ಹಂಗಾಗಿ ಲೇಟ್ ಆಗೈತೆ. ಎಕ್ಸ್ಟ್ರಾ ಕ್ಲಾಸ್ ಇದ್ದಾಗ ಏನು ಮಾಡೋಕೈತಿದೆ, ಹೋಗ್ಲಿ ಬಿಡು. ಈಗ ಹೆಂಗೆ ನೀನು ಅಡುಗೆ ಮಾಡಿದ್ದಿಲ್ಲ, ಎಷ್ಟೋ ದಿವಸ ಆಗಿತ್ತು ನೀನು ಅಡುಗೆ ಮಾಡಿ, ಇವತ್ತು ನಿನ್ನ ಕೈ ರುಚಿನೇ ನೋಡ್ಬಿಡೋಣ ಬಿಡು. ಸರಿ ಆ, ಪವಿ ಹೋಗ್, ಅದೇನು ಉಳ್ದಿರೋ ಕೆಲಸ ನೋಡು. ಮಾವು, ನೀನು ಟೆನ್ಷನ್ ಬಿಡ, ಸುಮ್ಮನೆ ನಂಗೆ ಗೊತ್ತು ಅವಳು ಹೋಯ್ತೀನಿ ಅಂತ ಹೇಳಿದ್ನು. ಹಿಂಗೆ ಹೇಳೋದು ಮರ್ತ್ಬಿಟ್ಟವಳು ಅರ್ಜೆಂಟಾಗಿ ಅಷ್ಟೇ. ಹಾಂ ಹಾಂ ಹ್ಞೂ ಸರಿ ಆಯಿತು. ಎಲ್ಲಿಗಮ್ಮ, ಎಲ್ಲಿಗೆ ಹೋಯ್ತಿದ್ದೀ? ಏನೂ ಇಲ್ಲ, ಅ- ಅದೇನೋ ಚೀಟಿ ಕಿಟ್ಟಿ ವಿಷಯನ ಏನೋ ಬೂಬಮ್ಮ ಅಂದ್ಲು, ನೋಡ್ಕೊ ಬರಕ್ ಹೋಗ್ತಿದ್ದೀನಿ. ಅದು ಅದು ನಾನು ನಿಮ್ಮ ಕುಟೆ ಹೇಳಿದಿಲ್ಲ, ಆದ್ರೂ ನೀವು ಹೆಂಗೋ ಅತ್ತೆ ಹತ್ರ ಹೇಳಿ ನನ್ನನ್ನು ಬಚಾವ್ ಮಾಡಿರಿ, ತುಂಬ thanks. ನೀನು ನನ್ನ ಹತ್ರ ಹೇಳಿದಿಲ್ಲ ನಿಜ, ಹಂಗಂತವ ನೀನು ಎಲ್ಲಿಗೆ ಹೋಗಿದ್ದೆ? ಅದು ಅದು ಹಂಗಂತ ನಾನು ನಿನ್ನ ಮೇಲೆ ಜೋರು ಮಾಡೋಕ್ಕಿಲ್ಲ, ನೀನು ಎಲ್ಲಿಗೆ ಹೋಗಿದ್ದೆ ಅಂತ ನನಗೆ ಗೊತ್ತಾಯ್ತು, ಅದಕ್ಕೆ ಹೇಳಿದ್ದು. ಸರಿ ಸರಿ, ಹೋಗಿ ಕೆಲಸ ನೋಡು. ಇನ್ನೊಂದು ದಿವಸ ಹೋಗುವಾಗ ನನ್ಗೆ ಹೇಳ್ಬಿಟ್ಟು ಹೋಗು. ಆ ಸತಿ ಸಣ್ಣ ಫೋನ್ ಮಾಡಿ ನನ್ನ ಬೈತಾನೆ, ಅವಳೊಬ್ಬಳನ್ನೇ ಕಳ್ಸಿದ್ಯಾ ಅಂತ. ಅಬ್ಬಾ ದೇವ್ರೇ, ನನ್ನ ಪಾಲಿಗೆ ದೇವ್ರೇ ಸತೀಸಣ್ಣನೇ. ಹೆಂಗೋ ಹೆಂಗಪ್ಪ ಆಗತ್ತೆ ಈಗ ಅನ್ಕೊಂಡಿದ್ದೆ, ಹೆಂಗೋ ಎಲ್ಲ ಸರಿ ಮಾಡೋನಿ. ಸಸಿ ಅಕ್ಕ thanks.
ಪುಣಿ ಪುಣಿ ಒಸಿ ಆ ನೀಲಗಿರಿ ತೈಲ ಅದೇ ರೂಮ್ನಾಗೆ ತಕಬಾ, ಕಾಲು ನೋಯ್ತಾ ಇದೆ ಹಚ್ಕೋತೀನಿ. ಯಾಕೆ ಏನಾಯ್ತೆ, ವಾಂತಿ ಬರ್ತಿದ್ಯೇ? ಅಯ್ಯ ಭಗವಂತ, ಇದೇನು ವಾಂತಿ ಮಾಡ್ತಾವಳಲ್ಲ. ಪುಣಿ ಪೂರ್ಣಿ, ಯಾಕೇನಾಯ್ತೆ? ಏನಿಲ್ಲ ಅತ್ತೆ. ಏನಿಲ್ಲ, ಸುಮ್ ಸುಮ್ಮನೆ ತಿಂದೆಚ್ಚಾಗಿ ವಾಂತಿ ಮಾಡಿಯಾ? ವಾಂತಿ ಯಾಕೆ ಮಾಡ್ತಿದ್ಯೆ? ಬಾಯಲ್ಲಿ ಕುತ್ಕಬಾ. ಅಬ್ಬಾ ಸುಸ್ತಾಯ್ತಾ ಅದೇ. ಯಾಕೆ ಏನಾಯ್ತು? ಹೊಟ್ಟೆ ತಿಂದಿಲ್ವೇ? ಇದ್ಯಾಕೆ ವಾಂತಿ ಮಾಡ್ತಿದ್ದಿ? ಏನೋ ಜೀರ್ಣ ಏನಾರು ಆಗದ ಏನು? ಇಲ್ಲ ಅತ್ತೆ, ಊಟದೇನು ಸಮಸ್ಯೆ ಇಲ್ಲ. ಊಟದ ಸಮಸ್ಯೆ ಇಲ್ವೇ? ಮತ್ತೆ ಇನ್ನೇ ಅದಕ್ಕೆ ಪಿತ್ತ ಗಿತ್ತ ಆಗದಾ? ಏ ಮೆಂತೆ ಗಿಂತೆ ನುಂಗ್ತೀಯಾ? ತಂದ್ಕೊಡನೆ? ಇಲ್ಲ ಅದು ಅಲ್ಲ ನೀ. ಅಯ್ಯ ಹಾಳಾದ ಹುಡುಗಿ, ಮತ್ತೆ ಇನ್ನೇನು ಅಂತ ಬಾಯ್ ಬಿಟ್ಟು ಹೇಳೆ. ಅದು ಅದು ಎರಡು ತಿಂಗಳಾಗದೆ. ಏನ ಎರಡು ತಿಂಗಳಾಗದ? ಅಯ್ಯೋ ದೇವ್ರೆ, ನಾನು ಅನ್ಕೊಂಡಂಗೆ ಆಯಿತು. ಎರಡು ತಿಂಗಳೇ? ಡಾಕ್ಟ್ರ್ ಕುಟ ಹೋಗಿದ್ದಾ? ಇಲ್ಲ, ಇವಾಗ ಹಂಗೆ ಗೊತ್ತಾಯ್ತದಲ್ಲ, ಹಂಗೆ ಪರೀಕ್ಷೆ ಮಾಡ್ಕಂಡೆ. ವಾ ದೇವ್ರೆ, ಹೆಂಗೋ ಏ ನಿಲ್ತಲ್ಲ. ನಾನು ಅವಳು ದೊಡ್ಡವಳಿಗೆ ಐದು ವರ್ಷ ಆದ್ರೂ ಇನ್ನೊಂದು ಆಗ್ಲಿಲ್ವಲ್ಲ, ಇನ್ನೇನು ನಿಂತೋಯ್ತದ, ತಿರ್ಗಿ ಆಗಕ್ಕಿಲ್ವೇನೋ ಮಕ್ಕಳು ಅನ್ಕೊಬಿಟ್ಟಿದೆ. ಹೆಂಗೋ ಒಳ್ಳೆ ಸುದ್ದಿ ಹೇಳಿದ್ದೆ. ನಿನ್ನ ಗಂಡಂಗೆ ಗೊತ್ತೇ ವಿಷಯ? ಗೊತ್ತು ಅತ್ತೆ, ಮನೆ ದಿವಸನೇ ಹೇಳ್ದೆ. ಹೌದಾ? ಕಳ್ಳನ ಮಗ ನನ್ನ ಕುಟ್ಟೆನೇ ಹೇಳಿಲ್ಲ. ಸರಿ ಸರಿ ಆಯಿತು, ವಾಂತಿ ಆದರೆ ಏನೂ ಹಾಕಿಲ್ಲ, ನೀನು ಮನಿಕ ಇನ್ನೇನಾರು ಕೆಲಸ ಇರೋ ನಾನು ಮಾಡ್ತೀನಿ, ಸುಧಾರ್ಸ್ಕ. ಅಂದಂಗೆ ಏನಂದ ನಿನ್ನ ಗಂಡ? ನಾನು ನಿಮ್ಮ ಅವಂಗೆ ಫೋನ್ ಮಾಡಿ ಹೇಳ್ಬೇಕು. ಅಯ್ಯೋ ಅತ್ತೆ, ಮಾವ ಹಿಂಗೇನು ಹೇಳಕ್ಕೆ ಹೋಗ್ಬೇಡ್ರಿ. ಅವ್ರಿಗೆ ಈಗ ಮಗ ಬೇಡ, ಸಾಕು ಪುಟ್ಟಿ ಒಬ್ಳೆಯ, ಇದನ್ನ ಡಾಕ್ಟ್ರು ಸಾಕೋಗಿ ಇದು ಮಾಡೋಣ ಅಂತ ಹೇಳೋರೆ. ಏನ ಏನು ಇದು ಮಾಡೋಣ ಅಂದರೆ ಏನು ಮಗ ತೆಗ್ತೀರೆ? ಏಯ್ ಏನೇ ಪುಣಿ, ಸರಿಯಾಗಿ ಮಾತಾಡು. ಹಾಂ ಹ್ಞೂ, ಅವರಯ್ಯ ಹೇಳಿದ್ದು ನಾನು ಹಿಂಗೆ ನಿಂತದೆ ಅಂತೇಳಿ ತಂದೆ ಟೆಸ್ಟ್ ಮಾಡ್ಕೊಂಡು ಹೇಳ್ದೆ. ಅದಕ್ಕವರು ಏನು ಬೇಡ, ಈಗಿರೋ ಪರಿಸ್ಥಿತಿಲಿ ಎರಡೆರಡು ಮಕ್ಕಳು ಸಾಕೋದು ಕಷ್ಟ ಆಯ್ತದೆ, ಪುಟ್ಟಿ ಒಬ್ಬಳೇ ಸಾಕು, ಆಮೇಲೆ ಇನ್ನೊಂದು ಹೆಣ್ಣಾದರೆ ಸುಮ್ಕೆ ದೊಡ್ಡದು ಹೆಣ್ಣಾದಾಗಲೇ ನಿಮ್ಮ ಅವಂಗೆಲ್ಲ ಇಷ್ಟ ಆಗಲಿಲ್ಲ, ಈಗ ಸುಮ್ಕಿರು, ಈಗ ಇದು ಬೇಡ, ಮುಂದಿನ ವಾರದಲ್ಲಿ ಹೋಗಿ ಇದು ಮಾಡಿಸ್ಕೊ ಬರೋಣ ಅಂತ ಹೇಳೋರೆ. ನನಗೆ ಕೇಳಿಲ್ಲ ಇಸೆ ಅಲ್ಲ, ಏನೇ ಬುದ್ಧಿ ಕಲ್ತವನು ಬರಲಿ ಅವ್ನ ಮನೆಗೆ. ಏನು ಅನ್ಕೊಬಿಟ್ಟವ್ರೆ ಎಲ್ಲ ಅವನೊಬ್ನಿಷ್ಟಕ್ಕೆ ಅನ್ಕೊಬಿಟ್ಟವನ? ಈ ಮನೇಲಿ ಯಾರು ದೊಡ್ಡವ್ರು ಚಿಕ್ಕವ್ರು ಹೇಳೋರು ಕೇಳೋರು ಇಲ್ವಂತ? ಏನು ನಾವು ಎರಡೆರಡು ಮಕ್ಳನ್ನ ಸಾಕಿ ಬೆಳೆಸ್ಲಿಲ್ವಂತ, ನಮ್ಮ ಉದಿರೆಲ್ಲ ಆರಾರು ಮಕ್ಳನ್ನ ಸಾಕಿ ಬೆಳೆಸ್ಲಿಲ್ವಂತ, ಇವ್ನಿಗೆ ಒಂದು ಮಗ ಸಾಕೋಸೋದಕ್ಕೆ ಸಾಕಾಗಿ ಹೋಗೋನಂತ, ಏನು ಕೊರ್ತಾಗದಂತೆ, ಅವ್ರ ತಾತ ಏನು ಮಡಗಿಲ್ವಂತ. ಅದಕ್ಕೆ ಕಳ್ಳನ ಮಗ ನನ್ ಕುಟೇನೆ ಹೇಳಿಲ್ಲ.
ನಾನು ನಿಮ್ಮ ಕೂಟ ಹೇಳೋಣ ಅಂತ ಬಂದರೆ ಏನು ಹೇಳ್ಬೇಡ ಸುಮ್ಕಿರು, ಇದೇನು ಇದು ಮಾಡಿಸ್ತೀವಲ್ಲ ಯಾತಕ್ಕೆ ಎಲ್ಲರಿಗೂ ಹೇಳ್ಕೊಂಡು ಸುಮ್ಕಿರು ಅಂದರು. ಅದಕ್ಕೆ ಸುಮ್ಕಾಗೋದೆ. ನಮ್ಮ ಅವಂಗೂ ಹೇಳಿಲ್ಲ, ನಾನು ಯಾರಿಗೂ ಹೇಳಿಲ್ಲ. ಏನು ಹಾಳಾದವನು, ಇದೇನು ಬುದ್ಧಿ ಬಂದದವನಿಗೆ? ಫ್ಯಾಕ್ಟ್ರಿ ಮಾರ್ಬಿಟ್ಟು ತಲೆಗಿಲ್ ಕೆಡ್ಸ್ಕೊಬಿಟ್ಟವನ ನನ್ನ ಮಗ ಅಂತವ. ಅಲ್ಲ, ಅ- ಮಗ ಆಗದ ಬ್ಯಾಡ ಅಂತ ಹೇಳ್ತವನ ಯಾತಕ್ಕೆ? ಏನಂತದ್ ಬಾಧೆ ಇವನು ಕೊಟ್ಟವ್ರೆ ಅಂತ. ಬರಲಿ ಅವನು, ಇವತ್ತು ನಾನು ಮಾತಾಡ್ತೀನಿ, ನೀ ಸುಮ್ಕೇರು. ಅವ್ನು ಕರ್ದ ಅಂತ ಎಲ್ಲೂ ಹೋಗಕ್ಕೆ ಹೋಗ್ಬೇಡ. ಈಗ ನೀನು ಸಮಾಧಾನ ಮಾಡ್ಕೊಂಡು ಕುತ್ಕ. ನಾನು ನಿಮ್ಮ ಅವ್ನಿಗೆ ಹೇಳ್ತೀನಿ, ಅವ್ರು ಅವ್ನಿಗೆ ಸರಿಯಾಗಿ ಚಳಿ ಬಿಡಿಸ್ತಾರೆ. ಅಯ್ಯೋ ಅತ್ತೆ, ಸುಮ್ಕಿರ್ರಿ, ಈಗ ಯಾಕೆ ಸುಮ್ಕೆ ಜಗಳ? ಈಗ ಹೆಂಗಿರೋ ಅವ್ರು ಬೇಡ ಅಂತ ಹೇಳೋರಲ್ಲ. ಹಂಗಾರೆ ನಿನಗೂ ಒಪ್ಪಿಗೆ ಅದೇನು? ಅಲ್ಲ ಕಡೆ, ನಿನ್ ತಲೆ ಬುದ್ಧಿ ಇಲ್ವೇ? ದ್ಯಾವ್ರು ಕೊಡೋ ಆ, ಭಾಗ್ಯ ಇವು, ಎಣ್ಣದೋಳು ನೀನೇ ಬೇಡ ಅಂದಾರ? ಹೆಂಗೋ ದ್ಯಾವ್ರೆ ಅವ್ನು ಗಂಡಾಗ್ಲಿಲ್ವಲ್ಲಪ್ಪ ಅಂತಿದ್ದೆ. ಈಗ ಹೆಂಗೋ ಸದ್ಯ ಇನ್ನೊಂದು ಆಗಕ್ಕೆ ದೇವ್ರ ದಾರಿ ಕೊಟ್ಟವನೆ. ಗಂಡಾಯ್ತು ಅಂದರೆ ನಮ್ಮ ವಂಶ ಉದ್ಧಾರ ಆಯ್ತದೆ. ದ್ಯಾವ್ರು ನಾನು ಕೇಳ್ಕೊಂಡಿದ್ದೆ, ಅದಕ್ಕೆ ಕೊಟ್ಟವನೆ. ನೀನೊಬ್ಳು ಸುಮ್ಕಿರೆ. ಏನು ಗಂಡ ಹೆಂಡ್ತಿ ಇಬ್ರು ಸೇರಿ ಜದ್ಗೂಡ ಇವೆಲ್ಲ ಇದು ಮಾಡಿದ್ದೀರಾ, ಏನು ಕತೆ? ಅಯ್ಯೋ, ಫಸ್ಟ್ ನನಗೂ ಗೊತ್ತಿರಲಿಲ್ಲ ಅತ್ತೆ. ಅವ್ರು ಹಂಗಂದ್ರಲ್ಲ, ಆಮ್ಯಾಗ ಸರಿ ಬಿಡು ಅಂದ್ಬಿಟ್ಟು ಸುಮ್ಕಾದೆ. ನೀವೇ ಮಾತಾಡಂಗಿರೆ ಮಾತಾಡ್ಕೊಳ್ಳಿ, ನಾನಂತೂ ಏನು ಹೇಳಕ್ಕಿಲ್ಲ. ನೀ ಏನು ಹೇಳ್ಬೇಡ, ಸುಮ್ಕಿದ್ಬಿಡು. ಈಗ ವಾಂತಿ ಮಾಡಿದೆಲ್ಲ ಮನಿಕ, ಮಿಕ್ಕಿದ ಕೆಲಸ ನಾನು ಮಾಡ್ಕೊತೀನಿ. ನಿಮ್ಮ ಮಾವನ ಕೂಟೆ ಮಾತಾಡಿ ನಿನ್ ಗಂಡು ಬರಲಿ, ಅವ್ನು ಸರಿಯಾಗಿ ಮಾಡಿಸ್ತೀನಿ. ಏನೋ ನಮ್ಮ ಪಟೇಲ್ ವಂಶಕ್ಕೆ ಒಂದು ವಂಶಧಾರಕ್ಕೆ ಇಲ್ವಲ್ಲ, ಇವನಿಗೆ ಒಂದು ಎಣ್ಣಾಗ ಹೋಗೋದೆ ಅಂತ ನಾವು ಕೇಳ್ಕೊತಿದ್ರೆ ಹೆಂಗೋ ದೇವ್ರು ಕೊಟ್ಟವನೇ, ಅದ್ರೊಳಗೆ ಇದು ಬೇರೆ ಮಾಡ್ತಾನಂತ. ಬರಲಿ ಅವನು, ನೀನು ಸುಮ್ಕಿರು. ಆ, ಪುಟ್ಟಿ ಕರ್ಕ ಬರೋಕ್ಕೆ ನಿಮ್ಮ ಮಾವಂಗೆ ಹೇಳ್ತೀನಿ. ಇಲ್ಲ ಮನಿಕೊಂಡಿರು, ಆ, ನಾನು ಸಿ ಅಡುಗೆ ಮನೆಗೆ ಹೋಗಿ ಅದೇನು ಕೆಲಸಗಳದು ನೋಡ್ತೀನಿ. ಏನಾರ ತಿನ್ನಕ್ಕೆ ಕುಡಿಯೋಕ್ಕೆ ಕೊಡೋಣ? ಏನು ಬೇಡ, ಏನು ತಿಂದರೂ ಆಯ್ತಲ್ಲ, ವಾಂತಿ ಬರ್ತದೆ. ಈ ಟೈಮ್ನಾಗ ಹಂಗೆ, ನಿಂಗೇನು ಹೊಸದೇ ಗೊತ್ತಿಲ್ವೇ? ಸರಿ ಸುಧಾರಿಸ್ಕೊ, ಆಮೇಲೆ ಏನಾರ ಬಿಸಿ ಬಿಸಿ ಹಾಕ್ತೀನಿ ಅಂತೆ. ಅಯ್ಯೋ, ಇವರು ಗೊತ್ತಾರೆ ಏನಂತಾರೋ, ನನ್ನೇ ಬೈತಾರೋ ಏನೋ.